ನಮಸ್ಕಾರ. ನಾವು 6ನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡಿತಾ ಹೊಂಟಿದ್ವಿ. 6ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ 3ನೇ ಅಧ್ಯಾಯ ನಮ್ಮ ಹೆಮ್ಮೆಯ ಕರ್ನಾಟಕ ಚಾಪ್ಟರ್ನಲ್ಲಿ ನಾವು ನಿನ್ನೆ ಒಂದು ದಿನದಲ್ಲಿ ಬೆಂಗಳೂರು ವಿಭಾಗಕ್ಕೆ ನಾವು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡಿದ್ವಿ. ಇವತ್ತು ಮೈಸೂರು ವಿಭಾಗದಲ್ಲಿ ಯಾವೆಲ್ಲ ಮಾಹಿತಿ ಬರ್ತದ, ಏನು ವಿಶೇಷತೆ ಐತಿ ಅದ ಅಂತಕ್ಕಂಥದ್ದನ್ನು ಮಾಹಿತಿಯನ್ನು ನೋಡ್ತಾ ಬರೋಣ. ಮೈಸೂರು ಆರಂಭದಲ್ಲಿ ಒಡೆಯರವರ ರಾಜ್ಯದ ರಾಜಧಾನಿಯಾಗಿತ್ತು. ಈ ವಿಭಾಗದಲ್ಲಿ ಒಟ್ಟು 8 ಜಿಲ್ಲೆಗಳು ಬರ್ತಾವ. ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಚಾಮರಾಜನಗರ ಮತ್ತು ಕೊಡಗು. ಈ ಎಲ್ಲ ಜಿಲ್ಲೆಗಳಿಗೆ ಕೇಂದ್ರ ಯಾವುದ್ರಿ? ಮೈಸೂರು ಭಾಗ ಆಗಿದೆ. ಇನ್ನು ಈ ವಿಭಾಗದ ಚಾರಿತ್ರಿಕ ಹಿನ್ನೆಲೆಗೆ ಬಂದರೆ ನಾವು ಮೈಸೂರು ರಾಜಕೀಯ ಇತಿಹಾಸ ಸ್ಪಷ್ಟವಾಗಿ ಆರಂಭವಾಗುವುದು ಗಂಗರ ಕಾಲದಿಂದ. ತಲಕಾಡು ಗಂಗರ ರಾಜಧಾನಿ ಆಗಿತ್ತು. ಚೋಳರು, ಹೊಯ್ಸಳರು, ವಿಜಯನಗರದ ಅರಸರು ಮೈಸೂರು ಪ್ರದೇಶದಲ್ಲಿ ಆಳ್ವಿಕೆಯನ್ನು ನಡೆಸಿರ್ತಕ್ಕಂಥ ಇನ್ನಿತರೆ ರಾಜ ಮನೆತನಗಳು. ಮೈಸೂರು ಹಲವಾರು ಶತಮಾನಗಳ ಕಾಲ ಒಡೆಯರ್ ರಾಜಮನೆತನದ ಆಳ್ವಿಕೆಯಲ್ಲಿತ್ತು. ಕೆಲವು ವರ್ಷಗಳ ಕಾಲ ಅದು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನನ ಆಳ್ವಿಕೆಗೂ ಸತ್ಯಕ ಒಳಪಟ್ಟಿತ್ತು. ಇನ್ನು ಈ ಮೈಸೂರು ವಿಭಾಗದ ಪೌರಾಣಿಕ ಹಿನ್ನೆಲೆಗೆ ಬಂದಾಗ ಪುರಾಣ ಕಥೆಯ ಪ್ರಕಾರ ದೇವಿ ಪಾರ್ವತಿಯು ಚಾಮುಂಡೇಶ್ವರಿಯ ರೂಪವನ್ನು ಧರಿಸಿ ರಾಕ್ಷಸನಾಗಿರ್ತಕ್ಕಂಥ ಮಹಿಷಾಸುರನನ್ನು ಸಂಹರಿಸಿದಂಥ ಸ್ಥಳವೇ ಏನಾಗ್ತದ್ರಿ? ಮೈಸೂರು ಆಗ್ತದ. ಇನ್ನು ಮುಂದೆ ಬಂದರೆ ಯದುರಾಯ ಅಂತಕ್ಕಂಥವರು ಈ ಒಡೆಯರ್ ಮನೆತನದ ಮೊದಲ ಅರಸು. ಪ್ರಶ್ನೆ ಕೇಳ್ತಿರ್ತಾರ, ಕೆಲವೊಂದಿಷ್ಟು ಮಾಹಿತಿಗಳು ನಮಗ ಅತಿ ಅವಶ್ಯವಾಗಿರ್ತಾವ. ಚಿಕ್ಕ ದೇವರಾಜ ಒಡೆಯರವರು ಪ್ರಸಿದ್ಧ ದೊರೆಯಾಗಿದ್ದು ಅವರ ನಂತರ ಸಿಂಹಾಸನಕ್ಕೆ ಬಂದಿರತಕ್ಕಂಥ ಅರಸರು ದುರ್ಬಲರಾಗ್ತಾ ಇದ್ರು. ಆ ಸಮಯದಲ್ಲಿ ಅವರ ಒಂದು ಸೇನಾಪತಿಯಾಗಿರ್ತಕ್ಕಂಥ ಹೈದರಾಲಿ ಆಳ್ವಿಕೆಯನ್ನ ಮುಂದುವರೆಸ್ತಾನ. ಅವರು ಮತ್ತು ಅವರ ಮಗ ಟಿಪ್ಪು ಸುಲ್ತಾನ್ 1761ರಿಂದ 1799ರವರೆಗೆ ಒಂದು ಮೈಸೂರು ಭಾಗವನ್ನು ಆಳ್ವಿಕೆಯನ್ನ ಮಾಡ್ತಾರೆ. ಹಲವಾರು ಹೋರಾಟಗಳನ್ನ ಟಿಪ್ಪು ಏನು ಮಾಡ್ತಾನೆ, ಬ್ರಿಟಿಷರೊಂದಿಗೆ ಯುದ್ಧವನ್ನ ಮಾಡ್ತಾ ಕಾಲವನ್ನು ಕಳೀತಾನೆ. 1799ರಲ್ಲಿ ಬ್ರಿಟಿಷರೊಂದಿಗೆ ನಡೆದಂಥ ಯುದ್ಧದಲ್ಲಿ ವೀರ ಮರಣವನ್ನ ಟಿಪ್ಪು ಸುಲ್ತಾನ್ ಅಪ್ಪುತ್ತಾನೆ. ಟಿಪ್ಪುವಿನ ಮರಣದ ನಂತರ ಮೈಸೂರು ಆಡಳಿತ ಮತ್ತೆ ಒಡೆಯರವರ ವಶಕ್ಕೆ ಬರ್ತದ. ಆದರೆ ಬ್ರಿಟಿಷರು 1831ರಲ್ಲಿ ಆಡಳಿತವನ್ನು ತಮ್ಮ ನೇರ ವಶಕ್ಕೆ ಪಡೆದುಕೊಳ್ತಾರೆ. ಬ್ರಿಟಿಷರು ನೇರ ವಶಕ್ಕೆ ಪಡೆದುಕೊಂಡು ಸಾಮಾನ್ಯ ಶಕ 1881ರಲ್ಲಿ ಮತ್ತೆ ಆಳ್ವಿಕೆಯನ್ನು ಒಡೆಯರ್ ವಂಶಕ್ಕೆ ನೀಡ್ತಾರೆ. ಹಲವಾರು ಶತಮಾನದಲ್ಲಿ ಮುಂದೆ ಈ ಆಡಳಿತ ಏನಾಗ್ತದ್ರಿ, ಮುಂದುವರಿತದ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಆಡಳಿತದಲ್ಲಿ ಅನೇಕವಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಏನ್ರಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಡಳಿತದಲ್ಲಿ ಅನೇಕ ಜನಪದ ಕಾರ್ಯಗಳು ಇಲ್ಲಿ ಆಗ್ತವ. ಕ್ವಶನ್ ಅನ್ನು ಕೇಳೋಣ ಪದೇ ಪದೇ. ಶಿಕ್ಷಣ, ಸಂಸ್ಕೃತಿ, ನೀರಾವರಿಗೆ ಇವರು ಹಲವಾರು ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಇನ್ನು ಈ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಮತ್ತು ಸರ್ ಮಿರ್ಜಾ ಇಸ್ಮಾಯಿಲ್ ರವರ ದಿವಾನಗಿರಿಯಲ್ಲಿ ಮೈಸೂರು ಅಪೂರ್ಣವಾಗಿರ್ತಕ್ಕಂಥ ಯಶಸ್ಸನ್ನು ಕಾಣ್ತದ. ಸಾಮಾನ್ಯ ಶಕ 1947ಕ್ಕೆ ಸ್ವತಂತ್ರ ಬಂದಾಗ ಮೈಸೂರು ಏನಾಗ್ತದ್ರಿ, ನಮ್ಮ ಭಾರತದ ಗಣರಾಜ್ಯದಕ್ಕೆ ವಿಲೀನ ಆಗ್ತದ.
ಈ ವಿಭಾಗದ ಬೇರೆ ಬೇರೆ ಜಿಲ್ಲೆಗಳು ವಿವಿಧ ರಾಜಮನೆತನಗಳು ಇಲ್ಲಿ ಆಳ್ವಿಕೆ ನಡೆಸಿರ್ತಕ್ಕಂಥ ಚರಿತ್ರೆ ಇದೆ. ಕೊಡಗು ಪ್ರದೇಶದಲ್ಲಿ ಅನೇಕ ರಾಜಮನೆತನಗಳು ಆಳ್ವಿಕೆಯನ್ನು ನಡೆಸುತ್ತವೆ. ಇದರಲ್ಲಿ ಹಾಲೇರಿ ಪ್ರಮುಖವಾಗಿರ್ತಕ್ಕಂಥ ಸ್ಟಾರ್ ಮಾರ್ಕ್ ಹಾಕ್ತೀನಿ ರೀ, ಪ್ರಶ್ನೆ ಕ್ಯಾನಿದನ್ನ. ಹಾಲೇರಿ ಮನೆತನ 17ನೇ ಶತಮಾನದಲ್ಲಿ ತನ್ನ ಆಳ್ವಿಕೆಯನ್ನು ಸ್ಥಾಪಿಸಿತು. ಬಿದನೂರು ಅವರ ರಾಜಧಾನಿ ಆಗಿತ್ತು. ಸ್ವಲ್ಪ ನೆನಪಿಟ್ಟುಕೊಳ್ತಕ್ಕಂಥ ಮಾಹಿತಿ. ಹಾಲೇರಿ ಅರಸರಲ್ಲಿ ದೊಡ್ಡ ವೀರಪ್ಪ ಪ್ರಸಿದ್ಧವಾಗಿರ್ತಕ್ಕಂತಹ ದೊರೆ, ನೆನಪಿಟ್ಟುಕೊಳ್ತಕ್ಕಂಥ ಮಾಹಿತಿ, ಇದನ್ನು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. ಚಿಕ್ಕ ವೀರರಾಜ ಕೊನೆಯ ಅರಸ. ಇವರು ದುರ್ಬಲರಾಗಿದ್ದ ಇದನ್ನು ಬಳಸಿಕೊಂಡು ಬ್ರಿಟಿಷರು ಆಡಳಿತವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾ ಬರ್ತಾರ. ಇನ್ನು ಸ್ವತಂತ್ರ ನಂತರ ಕೊಡಗು ಪ್ರತ್ಯೇಕ ರಾಜ್ಯವಾಗಿತ್ತು. ಆದರೆ ಸಾಮಾನ್ಯ ಶಕ 1956ರಲ್ಲಿ ಅದು ಕರ್ನಾಟಕದಲ್ಲಿ ವಿಲೀನ ಆಗ್ತದ. ಇನ್ನು ಅದೇ ಒಂದು ಪ್ರಮುಖವಾಗಿರ್ತಕ್ಕಂಥ ರಾಜಮನೆತನ ಇನ್ನೊಂದು ಅಂತಂದ್ರೆ ಕೆಳದಿ ಸಂಸ್ಥಾನ ಮತ್ತೊಂದು ರಾಜಮನೆತನವಾಗಿತ್ತು. ಉಳ್ಳಾಲದ ರಾಣಿ ಅಬ್ಬಕ್ಕ ಪ್ರಶ್ನೆ ಕೇಳೋಣ. ಉಳ್ಳಾಳದ ರಾಣಿ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ಹೋರಾಡಿದರು ಎನ್ನುವುದರಲ್ಲಿ ಇದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. ಇದೇ ಕ್ವಶನ್ ಅನ್ನ ಮತ್ತೆ ಮತ್ತೆ ಕೇಳ್ತಂತ, ಅಂದ್ರೆ ಬಹಳ ಸಲ ಬಹಳಷ್ಟು ಎಕ್ಸಾಮ್ದಾಗ ಕೇಳನ್ರಿ, ಉಳ್ಳಾಲದ ರಾಣಿ ಯಾರು ಅಂತ ಪ್ರಶ್ನೆಯನ್ನು ಕೇಳೋಣ, ರಾಣಿ ಅಬ್ಬಕ್ಕ ನೆನಪಿಟ್ಕೊಳ್ತಕ್ಕಂಥ ಮಾಹಿತಿ. ಇನ್ನು ಕರ್ನಾಟಕದ ಕರಾವಳಿ ಪ್ರದೇಶವನ್ನ ತುಳುನಾಡು ಅಂತ ಹೇಳಿ ಕರೀತಾರೆ, ನೆನಪಿಟ್ಕೊಳ್ಳಿ. ಕರ್ನಾಟಕದ ಕರಾವಳಿ ಭಾಗವನ್ನ ತುಳುನಾಡು ಎಂದು ಕರೆಯುತ್ತಾರೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳನ್ನು ಒಳಗೊಂಡಂತೆ ತುಳುನಾಡಿನಲ್ಲಿ 7ನೇ ಶತಮಾನದಿಂದ 14ನೇ ಶತಮಾನದವರೆಗೆ ಆಳುಪ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ, ಸ್ಟಾರ್ ಮಾರ್ಕ. ಆಳುಪ ಮನೆತನ ಅರಸರು ಆಳ್ವಿಕೆಯನ್ನು ನಡೆಸ್ತಾರ. ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಉದ್ಯಾವರ, ಮಂಗಳಪುರ, ಹೊಂಚ ಮತ್ತು ಬನವಾಸಿಗಳು ಆಳುಪರ ರಾಜಧಾನಿಗಳಾಗಿದ್ದವು. ತುಳುನಾಡಿನಲ್ಲಿ ಅನೇಕ ಪಾಳೆಗಾರರು ಆಳ್ವಿಕೆ ನಡೆಸಿದರು. ಅದರಲ್ಲಿ ಪ್ರಸಿದ್ಧರಾದವರೆಂದರೆ ಪುತ್ತಿಗೆಯ ಚೌಟರು, ಬಂಗವಾಡಿಯ ಬಂಗರು, ಕಾರ್ಕಳದ ಭೈರವರಸರು, ಕಾಸರಗೋಡಿನ ಕಂಬಳಿಯರಸರು ಮುಂತಾದವರು ಇಲ್ಲಿ ಪ್ರಸಿದ್ಧವಾಗಿರ್ತಕ್ಕಂತಹ ಯಾರೇ ಪಾಳೆಗಾರರು ಆಳ್ವಿಕೆಯನ್ನ ನಡೆಸ್ತಾರ. ಕರಾವಳಿ ಪ್ರದೇಶವನ್ನ ಬ್ರಿಟಿಷರು ಕೆನರಾ ಎಂದು ಕರೆದರು. ಈ ಪ್ರದೇಶವನ್ನ ಅವರು ಸಾಮಾನ್ಯ ಶಕ 1801ರಲ್ಲಿ ವಶಪಡಿಸಿಕೊಳ್ತಾರ. ಸಾಮಾನ್ಯ ಶಕ 1860ರಲ್ಲಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಎಂದು ವಿಭಾಗವನ್ನ ಮಾಡಿ ಮತ್ತೆ ಏನಾಗ್ತದ್ರಿ ಅಂದ್ರ ಸಾಮಾನ್ಯ ಶಕ 1860ರಲ್ಲಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಅಂತೇಳಿ ಅವರು ವಿಭಾಗವನ್ನ ಮಾಡ್ತಾರ. ಆನಂತರ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ವಿಭಜಿಸಿ 1997ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ವಿಭಜಿಸಿ 1997ರಲ್ಲಿ ಉಡುಪಿ ಜಿಲ್ಲೆಯನ್ನ ಇಲ್ಲಿ ರಚನೆ ಮಾಡಲಾಗ್ತದ. ಈ ಒಂದು ಮೈಸೂರು ವಿಭಾಗದ ಪ್ರಾಕೃತಿಕ ನಾವು ಸಂಪತ್ತಿಗೆ ಬಂದಾಗ ವಿವಿಧ ಹವಾಮಾನಗಳಿಂದ ಕೂಡಿರ್ತಕ್ಕಂಥ ಪ್ರದೇಶ ಇದಾಗಿದೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ವಿಶಾಲವಾಗಿರ್ತಕ್ಕಂಥ ಕರಾವಳಿ ಪ್ರದೇಶವನ್ನು ಹೊಂದಿದೆ. ಪರ್ವತ, ದಟ್ಟ ಕಾಡುಗಳು ಕರಾವಳಿ ಪ್ರದೇಶಗಳಿಗೆ ಒಟ್ಟಿಗೆ ಇಲ್ಲಿರುವುದರಿಂದ ಈ ವಾಯುಗುಣವನ್ನು ಉಷ್ಣವಲಯದ ಮಳೆ ಮಾರುತ ವಾತಾವರಣ ಎಂದು ಕರೆಯಲಾಗಿದೆ. ಈ ವಿಭಾಗದಲ್ಲಿ ಹವಾಮಾನ ತೀವ್ರ ಚಳಿ ಮತ್ತು ಸಾಧಾರಣ ಉಷ್ಣ ಹವಾಮಾನದಿಂದ ಕೂಡಿರ್ತಕ್ಕಂಥ ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳು ಒಣ ಹವಾಗುಣದಿಂದ ಕೂಡಿದೆ. ಈ ವಿಭಾಗದಲ್ಲಿ ಉಡುಪಿ ಅತಿ ಹೆಚ್ಚು ಮಳೆಯನ್ನು ಪಡೆದರೆ ಮಂಡ್ಯ ಅತಿ ಕಡಿಮೆ ಮಳೆಯನ್ನು ಪಡೆಯುವಂತಹ ಜಿಲ್ಲೆಯಾಗಿದೆ. ವಿವಿಧ ಹವಾಮಾನ, ಪ್ರಮಾಣದ ಮಳೆ, ಪರ್ವತಗಳು, ಅರಣ್ಯ ಮುಂತಾದವುಗಳ ವಿಭಿನ್ನತೆಯಿಂದಾಗಿ ಇಲ್ಲಿ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆಯಲಾಗ್ತದ. ಕೃಷಿ ಇಲ್ಲಿ ಬೆಳೆಯತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕೃಷಿ ಬೆಳೆಗಳಂತಂದ್ರೆ ರಾಗಿ, ಭತ್ತ, ಉದ್ದು, ಹೆಸರು, ಹುರುಳಿ ಕಾಳು, ಜೋಳ ಮುಂತಾದ ಬೆಳೆಗಳನ್ನು ಇಲ್ಲಿ ಬೆಳೆಯುತ್ತಾರೆ. ಇನ್ನು ಪ್ರಮುಖವಾಗಿರ್ತಕ್ಕಂಥ ವಾಣಿಜ್ಯ ಬೆಳೆಗಳಿಗೆ ಬಂದ್ವಿ ಅಂತಂದ್ರೆ ಕಾಫಿ, ಕಬ್ಬು, ತಂಬಾಕು, ಕಿತ್ತಳೆ, ಪೈನಾಪಲ್ಲ, ಗೋಡಂಬಿ ಮುಂತಾದ ಬೆಳೆಗಳನ್ನು ನಾವು ಇಲ್ಲಿ ವಾಣಿಜ್ಯವಾಗಿ ನೋಡ್ತಾ ಬರ್ತೀವಿ. ಮುಂದುವರೆದು ಇನ್ನೊಂದು ಪ್ರಮುಖ ಮಾಹಿತಿ ಅಂತಂದ್ರೆ ಭಾರತದಲ್ಲಿ ಕಾಫಿಯನ್ನು ಮೊದಲು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೆಳೆಯಲಾಗ್ತದೆ. ಸ್ಟಾರ್ ಮಾರ್ಕ್ ನೆನ್ಪಿಟ್ಟುಕೋರಿ, ಮತ್ತೆ ಮತ್ತೆ ಕ್ವಶನ್ ಅನ್ನು ಕೇಳ್ತಿರ್ತಾನ. ಭಾರತದಲ್ಲಿ ಮೊದಲು ಕಾಫಿಯನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೆಳೆಯಲಾಗ್ತದ. ಈ ವಿಭಾಗದ ಅನೇಕ ಪ್ರದೇಶಗಳಲ್ಲಿ ವೀಳ್ಯದೆಲೆ ಬೆಳೆಯನ್ನು ಸದ್ಯಕ್ಕೆ ಬೆಳೀತಾರ. ವೀಳ್ಯದೆಲೆ ಪ್ರಾಕೃತಿಕ ಸಂಪನ್ಮೂಲದ ದೃಷ್ಟಿಯಿಂದ ಇದು ಸಮೃದ್ಧವಾಗಿರ್ತಕ್ಕಂಥ ಭಾಗವಾಗಿದೆ. ಕೊಡಗು, ದಕ್ಷಿಣ ಕನ್ನಡ, ಮೈಸೂರು, ಚಿಕ್ಕಮಗಳೂರು ಮುಂತಾದ ಜಿಲ್ಲೆಗಳಲ್ಲಿ ವಿವಿಧ ಬಗೆಯ ಅರಣ್ಯಗಳು ಕಂಡುಬರ್ತವ. ತೇಗ, ಶ್ರೀಗಂಧ, ಹೊಂಗೆ, ನಂದಿ ಮತ್ತೆ ಮುಂತಾದವುಗಳು ಇಲ್ಲಿ ಬೆಳೆಯತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಮರಗಳು. ಅನೇಕ ಬಗೆಯ ಉತ್ಪನ್ನಗಳಿಗೆ ಇದು ಹೆಸರುವಾಸಿಯಾಗಿದೆ. ಗೊಂದು, ಜೇನುತುಪ್ಪ, ಮೇಣ, ಕಾಡು ಹಣ್ಣು ಮುಂತಾದವುಗಳು ಇವು ಅರಣ್ಯದಿಂದ ಉತ್ಪಾದನೆ ಆಗ್ತಕ್ಕಂಥ ವಸ್ತುಗಳು. ಈ ವಿಭಾಗವು ಅನೇಕ ದೊಡ್ಡ ಮತ್ತು ಸಣ್ಣ ಪರ್ವತಗಳನ್ನು ಹೊಂದಿದೆ. ಅವುಗಳಲ್ಲಿ ಮುಖ್ಯವಾದವುಗಳು ಅಂತಂದ್ರೆ ಸುಬ್ರಹ್ಮಣ್ಯ ಬೆಟ್ಟ, ಹಿಮವತ್ ಗೋಪಾಲಸ್ವಾಮಿ ಬೆಟ್ಟ, ಮಲೈ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ಮುಳ್ಳಯ್ಯನಗಿರಿ ಬೆಟ್ಟ, ಕೆಮ್ಮಣ್ಣಗುಂಡಿ ಚಾಮುಂಡಿ ಬೆಟ್ಟ, ಶ್ರವಣ ಬೆಳಗೊಳದ ಚಂದ್ರಗಿರಿ, ಇಂದ್ರಗಿರಿ ಮುಂತಾದವುಗಳು ಈ ವಿಭಾಗದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಬೆಟ್ಟಗಳು. ದಟ್ಟವಾದ ಅರಣ್ಯಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಮೈಸೂರು ವಿಭಾಗದ ಜೀವ ವೈವಿಧ್ಯಕ್ಕೂ ಇದು ಹೆಸರುವಾಸಿಯಾಗಿರ್ತಕ್ಕಂಥ ಜಿಲ್ಲೆಯಾಗಿದೆ. ಹುಲಿ, ಚಿರತೆ, ಕಾಡು ನಾಯಿ, ಜಿಂಕೆ, ನರಿ, ಕಾಡೆಮ್ಮೆ ವಿವಿಧವಾಗಿರ್ತಕ್ಕಂಥ ಪ್ರಾಣಿಗಳು, ಪಕ್ಷಿಗಳು ಇಲ್ಲಿ ಬದುಕ್ತಾವ, ಈ ಒಂದು ಅರಣ್ಯದಲ್ಲಿ ಕಂಡು ಬರ್ತಾವ. ಮೈಸೂರು ಜಿಲ್ಲೆಯ ಬನ್ನೂರು ಉತ್ತಮ ತಳಿ ಟಗರುಗಳಿಗೆ ಹೆಸರುವಾಸಿಯಾಗಿದೆ. ನೆನಪಿಟ್ಟುಕೊಳ್ತಕ್ಕಂಥ ಮಾಹಿತಿ, ಸ್ಟಾರ್ ಮಾರ್ಕ. ಕಾವೇರಿ, ಹೇಮಾವತಿ, ಹಾರಂಗಿ, ನೇತ್ರಾವತಿ, ಕುಮಾರಧಾರ, ವೇದಾವತಿ, ಕಪಿಲಾ, ಯಗಚಿ ಮುಂತಾದವುಗಳು ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಹರಿಯಲ್ಪಡುವ ನದಿಗಳು. ಗಗನಚುಕ್ಕಿ, ಭರಚುಕ್ಕಿ, ಅಬ್ಬೆ, ಈರ್ಪು ಜಲಪಾತ, ಹಬ್ಬೆ ಜಲಪಾತ ಪ್ರಮುಖವಾಗಿರ್ತಕ್ಕಂಥ ಜಲಪಾತಗಳು ಈ ವಿಭಾಗದಲ್ಲಿ ಕಂಡು ಬರ್ತಾವ.
ಮೈಸೂರು ವಿಭಾಗದಲ್ಲಿ ದೊರೆಯತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಖನಿಜಗಳಿಗೆ ಬಂದ್ವಿ ಅಂತಂದ್ರೆ ಬಾಕ್ಸೈಟ್, ಫೆಲ್ಸೈಟ್, ಕ್ರೋಮೈಟ್, ಸುಣ್ಣದ ಕಲ್ಲು, ಆಮೇಲೆ ಮ್ಯಾಂಗನೀಸ್ ಮುಂತಾದ ಒಂದು ಕಬ್ಬಿಣದ ಅಂಶಗಳು ಇಲ್ಲಿ ಕಂಡು ಬರ್ತಾವ. ಮುಖ್ಯ ಖನಿಜಗಳು ಇವು. ನಮ್ಮ ದೇಶದಲ್ಲಿ ಫೆಲ್ಸೈಟ್ ನೆನ್ಪಿಟ್ಕೋರಿ, ಈ ಫೆಲ್ಸೈಟ್ ಅದಿರು ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ದೊರೆಯುತ್ತದೆ. ಭಾರತದಲ್ಲಿ ಫೆಲ್ಸೈಟ್ ಅದಿರು ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ದೊರೆಯುತ್ತದೆ. ಈ ವಿಭಾಗದ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳಾಗಿವೆ. ಇಲ್ಲಿ ಹಲವಾರು ಬಂದರುಗಳಿವೆ. ಈ ಜಿಲ್ಲೆಗಳು ಸಮುದ್ರದಲ್ಲಿ ಮೀನುಗಾರಿಕೆ ಹೆಸರುವಾಸಿಯಾಗಿದೆ. ಇಲ್ಲಿ ಸಂಸ್ಕರಿಸಿದ ಸಂಸ್ಕಾರ ಆಗಿದ್ರೆ ಅದು ಸಂಸ್ಕರಿಸಿದಂಥ ಮೀನನ್ನು ರಫ್ತು ಮಾಡಲಾಗ್ತದ. ಸಾವಿರಾರು ಮೀನುಗಾರರಿಗೆ ಇದು ವರಮಾನದ ಮೂಲವಾಗಿದೆ. ಕೊಡಗು, ಚಿಕ್ಕಮಗಳೂರು, ಮೈಸೂರು ಜಿಲ್ಲೆಗಳು ಮರಗಳ ದಿಮ್ಮಿಗಳ ಮಾರಾಟದ ಕೇಂದ್ರಗಳಾಗಿವೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ನಾವು ನೋಡ್ತಾ ಬಂದೀವಿ. ಇಷ್ಟು ಮಾಹಿತಿ ಸಾಕು. ಇಷ್ಟು ಮಾಹಿತಿ ನಾವು ತೆಗೆದುಕೊಂಡಿವಿ. ನಂತರ ಇದರ ಒಂದು ಮುಂದುವರೆದ ಭಾಗವನ್ನು ನಾಳೆ ನೋಡೋಣ. ಸ್ವಲ್ಪ ಸ್ವಲ್ಪ ಎಷ್ಟು ಸಾಧ್ಯವಾಗ್ತೈತಿನ ಯಾವುದು ಪಾಯಿಂಟ್ ಬಿಟ್ಟು ಹೋಗಬಾರ್ದು, ಮತ್ತು ಪ್ರತಿ ಪಾಯಿಂಟ್ ನಮಗೆ ಅಧ್ಯಯನ ಮಾಡ್ದಂಗೆ ಆಗ್ಬೇಕು. ಅದಕ್ಕೆ ಕ್ಲಾಸ್ಗಳು ನಾನು ಲೆಂದಿ ಕ್ಲಾಸ್ ಮಾಡಿ ಒಂದೇ ಕ್ಲಾಸ್ನಲ್ಲಿ ಮುಗಿಸ್ಬಹುದು. ಭಾಳಷ್ಟು ಜಾಸ್ತಿ ಮಾಹಿತಿ ಆಯ್ತಂದ್ರೆ ಪಟಕ್ಕನೆ ಏನಾಗ್ತದ್ರಿ, ಭಾಳ ಬ್ಯಾಸರನೂ ಆಗ್ತದ, ನೋಡೋಕೆ ಇಂಟ್ರೆಸ್ಟ್ನು ಬರಂಗಿಲ್ಲ. ಅದಕ್ಕೆ ಇದರ ಒಂದು ಮುಂದುವರೆದ ಭಾಗ, ಈ ಮೈಸೂರು ವಿಭಾಗದ ಮುಂದುವರೆದ ಭಾಗವನ್ನು ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಅಂತ ತಿಳಿಸ್ತಾ ಮುಂದಿನ ಒಂದು ತರಗತಿಯಲ್ಲಿ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ.